ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಮೂಡ್ನಾಕೂಡು ಶಿವರಾಜ್. ಬಂಧುಗಳೇ, ಇತ್ತೀಚೆಗೆ ಅಂದರೆ ಮೊನ್ನೆ ರಾಜ್ಯ ಸರ್ಕಾರ ಸರ್ಕಾರಿ ನೌಕರರಿಗೆ ಹಾಗೂ ನಿವೃತ್ತಿಯಾದ ಪಿಂಚಣಿದಾರರಿಗೆ 27.5% ಅಂದರೆ 27.5% ಸಂಬಳ ಜಾಸ್ತಿ ಮಾಡಿದೆ. ಅಂದರೆ ಉದಾಹರಣೆಗೆ ಅಲ್ಲಿ ಒಬ್ಬ ಸರ್ಕಾರಿ ನೌಕರ 1 ಲಕ್ಷ ರೂಪಾಯಿ ಸಂಬಳ ತಗೋತಾ ಇರೋನಿಗೆ ಈಗ ನೆಕ್ಸ್ಟು ಆಗಸ್ಟ್ 1ರಿಂದ 1,27,500, ಅಂದರೆ ಪ್ರತಿ ವರ್ಷಕ್ಕೆ ಈಗ ಹೆಚ್ಚುವರಿಯಾಗಿ ವರ್ಷಕ್ಕೆ 20,000 ಕೋಟಿ ರೂಪಾಯಿ ಸರ್ಕಾರಕ್ಕೆ ಹೆಚ್ಚುವರಿಯಾಗಿ ಹೊರೆ ಬೀಳ್ತಾ ಇದೆ. ಇದು ಒಂದು ರೀತಿ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಈ ಒಂದು ರೀತಿ ಈ ಯಾರದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತ ಹೇಳ್ತಾರಲ್ಲ, ಆ ರೀತಿ ಇವರ ಆಡಳಿತ ವೈಖರಿ ಮತ್ತು ಇವರ ದುಂದು ವೆಚ್ಚ, ಇವರಿಗೆ ಹೇಗೆ ಬೇಕೋ ಹಾಗಾಗಿ ಸಂಬಳ ಹೆಚ್ಚು ಮಾಡ್ಕೊಳ್ತಾರೆ, ಸೌಲಭ್ಯಗಳನ್ನು ಹೆಚ್ಚು ಮಾಡ್ಕೊಳ್ತಾರೆ. ಸಾರ್ವಜನಿಕರು ಅದೇನೋ ಹೇಳ್ತಾರಲ್ಲ, ತುಯಿ ಕೆಂಪ ತುಯಿ ಕೆಂಪ ಅಂತಾರಲ್ಲ, ಹಾಗೆ ಸಾರ್ವಜನಿಕರು ರೈತ ಬಂಧುಗಳು ಕೆಲಸ ಮಾಡಿಕೊಂಡು ಕೇವಲ 2,000, 3,000, 4,000, 5,000ದಲ್ಲೆಲ್ಲ ಜೀವನ ಮಾಡ್ತಾ ಇದ್ದಾರೆ. ಆದರೆ ಈಗ SSLC pass ಮಾಡಿಕೊಂಡು 2 ವರ್ಷ TCH ಮಾಡಿ ಸರ್ಕಾರಿ ನಿವೃತ್ತಿಗೆ ಸರ್ಕಾರಿ ಶಿಕ್ಷಕನಾಗಿ ಕೆಲಸಕ್ಕೆ ಸೇರ್ಕೊಂಡಿರ್ತಕ್ಕಂಥ ವ್ಯಕ್ತಿ ಅಂದರೆ ಕನಿಷ್ಠ ಒಂದು 20-25 ವರ್ಷ ಸರ್ವೀಸ್ ಆಗಿರೋನಿಗೆ ಈಗ 85,000 ಸಂಬಳ ಬರ್ತಾ ಇದೆ ಅವನಿಗೆ. ಆ 85,000 ಸಂಬಳ ಬರ್ತಾ ಇರೋ ವ್ಯಕ್ತಿಗೆ ಆಗಸ್ಟ್ 1ರಿಂದ 27.5% ಆ್ಯಡ್ ಆಗುತ್ತೆ. ಅಂದರೆ ಹೆಚ್ಚು ಕಡಿಮೆ 1,12,000, 13,000 ಅಷ್ಟೇನೋ ಬರ್ತದೆ ಬರೋ ತಿಂಗಳಿಂದ. 5,000 ರೂಪಾಯಿನಲ್ಲಿ 6,000 ರೂಪಾಯಿನಲ್ಲಿ ಒಂದು ತಿಂಗಳಿಗೆ ಜೀವನ ಮಾಡ್ತಕ್ಕಂಥ ಕೂಲಿ ಕಾರ್ಮಿಕರು, ರೈತ ಬಂಧುಗಳು, ಇಡೀ ದೇಶಕ್ಕೆಲ್ಲ ಅನ್ನ ಹಾಕೋ ರೈತ ವಿಲ ವಿಲ ಒದ್ದಾಡ್ತಾ ಇದ್ದಾನೆ. ಅವನ ತಲೆ ಮೇಲೆ ಪೆಟ್ರೋಲ್ ರೇಟು, ಎಲ್ಲ ದವಸ ಧಾನ್ಯಗಳ ಬೆಲೆ ಏರಿಕೆ, ಎಲ್ಲ ಪ್ರತಿಯೊಂದು ಜನಜೀವನ ನಿತ್ಯ ಜೀವನಕ್ಕೆ ಏನೇನು ಬೇಕು ಎಲ್ಲ ಬೆಲೆಗಳನ್ನು ಗಗನಕ್ಕೇರಿಸಿ ಇವರಿಗೆ 27.5% ಕೊಡೋದು. ಏನು ಇದಕ್ಕೇನು ಯಾರ್ದು ಕಡಿವಾಣನೇ ಇಲ್ವಾ? ಈ ಸರ್ಕಾರಿ ನೌಕರರಿಗೆ, ಸಾರ್ವಜನಿಕರಿಗೆ ನಿಮಗೆ ಒಂದು ವಿಷಯ ಗೊತ್ತೋ ಗೊತ್ತಿಲ್ವಾ, ಪ್ರತಿಯೊಬ್ಬ ಸರ್ಕಾರಿ ನೌಕರನಿಗೂ ಪ್ರತಿ ವರ್ಷಕ್ಕೆ 2 ಸಾರಿ, ಅಂದರೆ ಪ್ರತಿ 6 ತಿಂಗಳಿಗೆ ಒಂದು ಸಾರಿ, ವರ್ಷಕ್ಕೆ 2 ಸಾರಿ DA ಅಂತ ರೈಸ್ ಆಗುತ್ತೆ. ಅದು 2 ಸಾರಿ ಆಗುತ್ತೆ, ವರ್ಷಕ್ಕೆ 2 ಸಾರಿ DA rice ಆಗುತ್ತೆ. ಮತ್ತೆ ಸಂಬಳ ಪ್ರತಿ ವರ್ಷಕ್ಕೊಮ್ಮೆ ಇಂಕ್ರಿಮೆಂಟ್ ಅಂತ ರೈಸ್ ಆಗುತ್ತೆ. ಈ 2 ಬಾರಿ DA, 1 ಬಾರಿ ಸಂಬಳ ಏರಿಕೆ, ಒಟ್ಟು ಪ್ರತಿ ವರ್ಷ ಪ್ರತಿ ಸರ್ಕಾರಿ ನೌಕರನಿಗೂ 10,000 ರೂಪಾಯಿ ಸಂಬಳ ಜಾಸ್ತಿ ಆಗುತ್ತೆ ವರ್ಷಕ್ಕೊಂದ್ಸಾರಿ. ಪ್ರತಿ ವರ್ಷ ಪ್ರತಿ ಸರ್ಕಾರಿ ನೌಕರನಿಗೆ 10,000 ರೂಪಾಯಿ ಸಂಬಳ ಜಾಸ್ತಿ ಆಗುತ್ತೆ. ಅದರ ಜೊತೆಯಲ್ಲಿ ಈ ವೇತನ ಆಯೋಗ ಅಂತ ಏನು 1, 2, 3, 4, 5, 6, ಈಗ ಮೊನ್ನೆ ಆಗಿದ್ದು 7ನೇ ವೇತನ ಆಯೋಗ. ಇದು ಪ್ರತಿ 5 ವರ್ಷಕ್ಕೊಂದ್ಸಾರಿ ವೇತನ ಆಯೋಗ ಫಿಕ್ಸ್ ಮಾಡ್ತದೆ.
ಸರ್ಕಾರದಿಂದ ಒಬ್ಬ ನಿವೃತ್ತಿ ಹೊಂದಿರತಕ್ಕಂಥ ನ್ಯಾಯಾಧೀಶರ ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡಿ ಎಷ್ಟು ಪರ್ಸೆಂಟ್ ಜಾಸ್ತಿ ಮಾಡಬೇಕು ನಾವು ಇವರಿಗೆ ಸರ್ಕಾರಿ ನೌಕರರಿಗೆ ಅಂತ ತೀರ್ಮಾನ ಮಾಡ್ತಾರೆ. ಎಲ್ಲ ಕಪೋಲೋ ಕಲ್ಪಿತ ಅಲ್ಲ, ಇದು ಸರ್ಕಾರಿ ನೌಕರರು ಮತ್ತೆ ರಾಜಕಾರಣಿಗಳು ಎಲ್ಲರೂ ಸೇರ್ಕೊಂಡು ಇವರೇ ಎಲ್ಲ ಸೇರ್ಕೊಂಡು ಅದನ್ನ ಇಷ್ಟು ಪರ್ಸೆಂಟ್ ಅಂತ ಅಂತಿಮವಾಗಿ ನಿವೃತ್ತಿ ಆಗಿರ್ತಕ್ಕಂಥ ನ್ಯಾಯಾಧೀಶರ ಮುಖಾಂತರ ಅದು ಒಂದು ಫಿಕ್ಸ್ ಆಗ್ತದೆ ಅಂತಾರೆ. ಈಗ 27.5% ಅಂದ್ರೆ 1 ಲಕ್ಷ ಸಂಬಳ ತಗೊಳ್ಳೋನಿಗೆ 1,27,500, 85,000 ತಗೊಳ್ಳೋನಿಗೆ 1,12,000, 13,000 ಈ ತರ ಸಂಬಳ ಬರೋ ತಿಂಗಳಿಂದ ಬರ್ತದೆ. ಹೀಗಾಗಿ ಈ ಸಂಬಳ ಏರಿಕೆಯಿಂದ ಜನಜೀವನ ಅಸ್ತವ್ಯಸ್ತಗೊಳ್ತದೆ, ಮತ್ತೆ ಹಣದುಬ್ಬರ ಜಾಸ್ತಿ ಆಗ್ತದೆ, ಬಡವರು ಬಡವರೇ ಆಗ್ತಾರೆ, ಶ್ರೀಮಂತರು ಶ್ರೀಮಂತರಾಗ್ತಾರೆ. ರಾಜಕಾರಣಿಗಳು ಸರ್ಕಾರಿ ನೌಕರರುಗಳು ಅವ್ರಿಗೇನು ಏನು ತೊಂದರೆ ಇಲ್ಲ ಬಿಡಿ. ಈ ರೀತಿ ಯಾವಾಗ ಯಾವಾಗ ಬೇಕೋ ಆವಾಗವಾಗ ಎಲ್ಲ ಇಂಕ್ರಿಮೆಂಟ್ಗಳು ಜಾಸ್ತಿ ಆಗುತ್ತೆ, ಸಂಬಳ ಜಾಸ್ತಿ ಆಗುತ್ತೆ. ಇವರು ದುಂದು ವೆಚ್ಚ ಮಾಡಿಕೊಂಡು ಮಸ್ತ್ ಮಜಾ ಮಾಡ್ತಾ ಇರ್ತಾರೆ ಸರ್ಕಾರಿ ನೌಕರರುಗಳು, ರಾಜಕಾರಣಿಗಳು. ಪಾಪ ಕೂಲಿ ನಾಲಿ ಮಾಡುವಂತ ಅಂತಕ್ಕಂತಹ ಕೂಲಿ ಕಾರ್ಮಿಕರುಗಳ ಜೀವನ ಏನ್ ಮಾಡ್ಬೇಕು, ಮತ್ತೆ ಅನ್ನ ಇಡೀ ದೇಶಕ್ಕೆಲ್ಲ ಅನ್ನ ಹಾಕುವಂತಹ ಅನ್ನದಾತ ಹೇಗೆ ಜೀವನ ಮಾಡ್ಬೇಕು? ಅವನು ಹೊಟ್ಟೆ ಬಟ್ಟೆ ಕಟ್ಟಿ ಬಂಡವಾಳ ಹಾಕೊಂಡು ಸಾಲ ಮಾಡಿಕೊಂಡು ಕೃಷಿ ವ್ಯವಸಾಯದಲ್ಲಿ ತೊಡಗಿಸ್ಕೊಂಡು ಅವನು ಏನೋ ಕೃಷಿ ವ್ಯವಸಾಯ ಮಾಡ್ತಾನೆ. ಅದರಲ್ಲಿ ಬಂದ್ರೆ ಬಂತು, ಹೋದ್ರೆ ಹೋಯ್ತು, ಹೇಳಕ್ಕಾಗಲ್ಲ. ಕೆಲವು ಸಾರಿ ಹಾಕಿರೋ ಅಸಲು ಬರೋದೇ ಕಷ್ಟ, ಕೆಲವು ಸಾರಿ ಹಾಕಿರೋ ಅಸಲು ಇಲ್ಲ, ಜೀರೋ ಆಗ್ಬಿಡ್ತಾನೆ. ಇವನು ಏನ್ ಕೆಲಸ ಮಾಡಿರ್ತಾನೆ ಜಮೀನಲ್ಲಿ ಕೃಷಿ ವ್ಯವಸಾಯದಲ್ಲಿ, ಆ ಕೆಲಸ ಮಾಡಿದಂತ ಕೂಲಿನೂ ಕೂಡ ಇಲ್ಲ ಇವನಿಗೆ. ಇದು ರೈತನ, ದೇಶದ ಅನ್ನದಾತನ ಪರಿಸ್ಥಿತಿ. ಹೀಗಿರುವಾಗ ಒಬ್ಬ ರೈತ ಕುಟುಂಬ ಇವತ್ತು ನನಗನ್ಸಿದ ಪ್ರಕಾರ ಆಕ್ಚುಲ್ ಆಗಿ ತಗೊಂಡ್ರೆ 5,000 6,000ದಲ್ಲಿ ಲಕ್ಷಾಂತರ ಕುಟುಂಬಗಳ ಜೀವನ ಮಾಡ್ತಾ ಇವೆ. ಒಂದ್ ತಿಂಗಳಿಗೆ 10,000 ರೂಪಾಯಿ ಖರ್ಚು ಮಾಡ್ತಕ್ಕಂಥ ರೈತ ಕುಟುಂಬಗಳು ಬಹಳ ಅಪರೂಪ. ಈ ರೀತಿ ಇದೆ. ಅಂದ್ರೆ 5,000 6,000 10,000ದಲ್ಲಿ ಜೀವನ ಮಾಡ್ತಕ್ಕಂಥ ರೈತ ಕುಟುಂಬಗಳು ಹೇಗೆ ಜೀವನ ಮಾಡಬೇಕು? ಮತ್ತೆ ಇವ್ರುಗಳಿಗೆ SLC ಮಾಡಿ 2 ವರ್ಷ TCH D.Ed ಮಾಡ್ಕೊಂಡು ಈಗ ಬಿಡಿ, ಈಗ BA B.Ed BSc B.Ed MA M.Com ಅಂತವ್ರು ಮಾತ್ರ ಈಗ ಉದ್ಯೋಗ ನೀಡ್ತಾ ಇರೋದು ಸರ್ಕಾರ. ಹಿಂದೆ ಎಲ್ಲ SLC ಆದ್ಮೇಲೆ 2 ವರ್ಷ ಡಿಪ್ಲೊಮಾ ಮಾಡ್ಕೊಂಡು ಅಥವಾ 2 ವರ್ಷ D.Ed ಮಾಡ್ಕೊಂಡು 2 ವರ್ಷ TCH ಮಾಡ್ಕೊಂಡು ಅಂಥವ್ರೆಲ್ರೂ ಇವತ್ತು ಸರ್ಕಾರಿ ನೌಕರರಾಗಿದ್ದಾರೆ. ಅದು ಯಾವುದೋ ಜನ್ಮದ ಪುಣ್ಯ ಸರ್ಕಾರಿ ನೌಕರಿ ಸಿಕ್ಕಿರೋದೇ ಇವ್ರುಗಳಿಗೆ. ಆದರೆ ಇವರು ಈ ರೀತಿ ಪ್ರತಿ ಸರ್ಕಾರದ ಮೇಲೆ ಒತ್ತಡ ಹಾಕಿ ಹಾಕಿ ಚುನಾವಣೆ ಸಂದರ್ಭಕ್ಕೆ ಸಮಯ ಸಂದರ್ಭಗಳನ್ನು ನೋಡಿಕೊಂಡು ನಾವು ಹೋರಾಟ ಮಾಡ್ತೀವಿ, ನಾವು ಡ್ಯೂಟಿ ಮಾಡಲ್ಲ, ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತೆಲ್ಲ ಒತ್ತಡ ಹಾಕಿ ಸರ್ಕಾರದ ಮೇಲೆ ಇಲ್ಲ ಸಲ್ಲದ ಬೇಡಿಕೆಗಳನ್ನೆಲ್ಲ ಇಟ್ಟು ಇವರು ತಮ್ಮ ತಮ್ಮ ಬೇಡಿಕೆಗಳನ್ನು ಈಡೇರಿಸ್ಕೊಳ್ತಾ ಇರ್ತಾರೆ. ಇವರ ಒತ್ತಡಕ್ಕೆ ಮಣಿದ ಸರ್ಕಾರ ಅವರನ್ನ ಸಮಾಧಾನ ಮಾಡ್ಲಿಕ್ಕೆ ಈ ತರ ಮಾಡ್ತಾ ಇರ್ತಾರೆ. 27.5% ಅಂದ್ರೆ ಪ್ರತಿ ವರ್ಷಕ್ಕೆ 10,000 ರೂಪಾಯಿ ಇಂಕ್ರಿಮೆಂಟ್ ಬರ್ತದೆ ಅವ್ರಿಗೆ. 2 DA 1 increment, ಒಟ್ಟು 10,000 ರೂಪಾಯಿ ಬರ್ತದೆ ಪ್ರತಿ ವರ್ಷಕ್ಕೊಂದ್ಸಾರಿ. ಅದನ್ನ ಬಿಟ್ಟು ವರ್ಷ ವರ್ಷ 10,000 ಬಿಟ್ಟು ಪ್ರತಿ 5 ವರ್ಷಕ್ಕೊಂದ್ಸಾರಿ ಅಥವಾ ಈ ವೇತನ ಆಯೋಗ ಯಾವಾಗ ಯಾವಾಗ ಆಗ್ತದೆ ಅವಾಗವಾಗ 25%, 30%, ಈ ಸಾರಿ 27.5% ರೈಸ್ ಆಗಿದೆ.
ಇದರಿಂದ ಏನಾಗ್ತದೆ ಅಂದ್ರೆ ಸಾಮಾನ್ಯ ಜನಗಳಿಗೆ, ಕೂಲಿ ಕಾರ್ಮಿಕರಿಗೆ, ರೈತ ಬಂಧುಗಳಿಗೆ ಎಲ್ಲ ದಿನನಿತ್ಯದ ಅಗತ್ಯ ವಸ್ತುಗಳ ಬೆಲೆ ಎಲ್ಲ ದುಬಾರಿ ಆಗ್ತದೆ. ಈ ಸರ್ಕಾರಿ ನೌಕರರಿಗೆ ಸಂಬಳ ಹೆಚ್ಚು ಮಾಡ್ಲಿಕ್ಕೆ ಹೋಗಿ ಸಾರ್ವಜನಿಕರ ತಲೆಯ ಮೇಲೆ ಹೊರೆ ಜಾಸ್ತಿ ಆಗ್ತದೆ. ಇದನ್ನ ಏನು ಯಾರು ಹೇಳೋರು ಕೇಳೋರು ಯಾರು ಇಲ್ವಾ? ಸರ್ಕಾರ ಮತ್ತೆ ನೌಕರರು ಇಬ್ಬರು ಸೇರ್ಕೊಂಡು ಇವ್ರಿಗೆ ಯಾವ ರೀತಿ ಅನುಕೂಲ ಆಗ್ತದೆ ಆ ರೀತಿ ಇವ್ರ ಅನುಕೂಲಕ್ಕೆ ತಕ್ಕಾಗಿ ಸಂಬಳ ಜಾಸ್ತಿ ಮಾಡ್ಕೊಳ್ತಾ ಇರ್ತಾರೆ. ಇದರಲ್ಲಿ ಸಾರ್ವಜನಿಕ ಹಿತದೃಷ್ಟಿಯನ್ನ ಗಮನದಲ್ಲಿಟ್ಟುಕೊಂಡು ಇದಕ್ಕೊಂದು ಕಮಿಟಿಯನ್ನ ಮಾಡಿ ಸಾರ್ವಜನಿಕರಲ್ಲಿ ಸಮಾಜ ಸೇವೆಯಲ್ಲಿ ಅಥವಾ ರೈತ ಬಂಧುಗಳಲ್ಲಿ ರೈತ ಮುಖಂಡರುಗಳು ಒಂದಷ್ಟು ಜನ ಸಮಾಜ ಸೇವಕರು, ಸಾಮಾಜಿಕ ಹೋರಾಟಗಾರರು, ಇವರೆಲ್ಲರನ್ನೂ ಸೇರಿಸಿ ಒಂದು ಕಮಿಟಿ ಮಾಡಿ ಆ ಕಮಿಟಿನಲ್ಲಿ ತೀರ್ಮಾನ ಆಗಬೇಕು ಸಂಬಳ ಎಷ್ಟು ಜಾಸ್ತಿ ಮಾಡಬೇಕು ಯಾರಿಗೆ, ಸರ್ಕಾರಿ ನೌಕರರುಗಳಿಗೆ ಆಗಲಿ ಅಥವಾ ನಮ್ಮ ಶಾಸಕರುಗಳು ಸಂಸದರುಗಳಿಗೆ ಆಗಲಿ. ಸಂಬಳ ಜಾಸ್ತಿ ಮಾಡಬೇಕಾದ್ರೆ ಸಾರ್ವಜನಿಕ ಜೀವನದಲ್ಲಿರ್ತಕ್ಕಂತಹ ಸಾಮಾಜಿಕ ಹೋರಾಟಗಾರರು, ರೈತ ಸಂಘದ ರೈತ ಮುಖಂಡರುಗಳು ಮತ್ತೆ ಸಾಮಾಜಿಕ ಚಳವಳಿ ಇಟ್ಕೊಂಡು ಹೋರಾಟ ಮಾಡ್ತಕ್ಕಂಥ ಎಲ್ಲ ಒಂದಷ್ಟು ಮುಖ್ಯವಾಗಿ ಸಾರ್ವಜನಿಕ ಇಚ್ಛಾಶಕ್ತಿ ಇರ್ತಕ್ಕಂತಹ ಮುಖಂಡರುಗಳನ್ನ ಒಂದು ಕಮಿಟಿ ಮಾಡಿ ಆ ಕಮಿಟಿನಲ್ಲಿ ತೀರ್ಮಾನ ಆಗಬೇಕು ಇವ್ರುಗಳಿಗೆ ಸಂಬಳ ಹೆಚ್ಚು ಮಾಡಬೇಕೋ ಬೇಡವೋ, ಎಷ್ಟು ವರ್ಷಕ್ಕೊಂದ್ಸರಿ ಮಾಡಬೇಕು, ಎಷ್ಟು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಕಮಿಟಿ ಮಾಡಿ ಆ ಕಮಿಟಿಯವರು ಇಡೀ ರಾಜ್ಯದ ಸಾರ್ವಜನಿಕರನ್ನ ಗಮನದಲ್ಲಿಟ್ಟುಕೊಂಡು, ಅಂದ್ರೆ ಕೂಲಿ ಕಾರ್ಮಿಕರನ್ನ ಗಮನದಲ್ಲಿಟ್ಟುಕೊಂಡು, ರೈತ ಬಂಧುಗಳನ್ನ ಗಮನದಲ್ಲಿಟ್ಟುಕೊಂಡು, ಇವರುಗಳ ಜನ ಈಗ ಆಲ್ರೆಡಿ ಬರ್ತಾ ಇರ್ತಕ್ಕಂಥ ಸಂಬಳ ಇವ್ರಿಗೆ ಸಾಕಾಗುತ್ತಾ ಸಾಕಾಗಲ್ಲ ಜೀವನಕ್ಕೆ, ಇವ್ರಿಗೆ ಇನ್ನೆಷ್ಟು ಬೇಕು, ಎಷ್ಟು ಕೊಡಬೇಕು, ನಿಜವಾಗ್ಲೂ ಇವ್ರು ಕಡಿಮೆ ಇದೆಯಾ, ಇದನ್ನೆಲ್ಲ ಕ್ಯಾಲ್ಕುಲೇಷನ್ ಮಾಡಿ ಅದರ ಆಧಾರದ ಮೇಲೆ, ಅಂದ್ರೆ ಸಾರ್ವಜನಿಕ ಜನಜೀವನದ ವ್ಯವಸ್ಥೆಯನ್ನ ಅರ್ಥ ಮಾಡಿಕೊಂಡು ಆ ಲೆಕ್ಕಾಚಾರದಲ್ಲಿ ಸರ್ಕಾರಿ ನೌಕರರಿಗೆ ಸಂಬಳ ಜಾಸ್ತಿ ಮಾಡಬೇಕು. ಆದ್ರೆ ಇಲ್ಲಿ ಏನಿಲ್ಲ, ಏನೋ ಗಾದೆ ಹೇಳ್ತಾರಲ್ಲ, ಉಂಡು ಹೋದ ಕೊಂಡು ಹೋದ, ಮತ್ತೆ ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತ. ಹಾಗೆ ಅವ್ರುಗಳನ್ನ ಸಮಾಧಾನ ಪಡಿಸ್ಲಿಕ್ಕೆ ಸರ್ಕಾರ ಸಾರ್ವಜನಿಕರ ತಲೆ ಮೇಲೆ ಬರೆ ಎಳೆದು ಹಣದುಬ್ಬರ ಏರಿಕೆ ಆಗುತ್ತೆ, ಮತ್ತೆ ಜನಗಳು ಇನ್ನಷ್ಟು ಕಷ್ಟ ಸಿಕ್ಕಾಕೊಳ್ತಾರೆ. ಅವರು ನೆಮ್ಮದಿಯಾಗಿ ಮೂರೊತ್ತು ಊಟ ತಿಂಡಿ ಮಾಡೋಕ್ಕಾಗ್ತಾ ಇಲ್ಲ. ಯಾರೋ ಇವ್ರುಗಳನ್ನ ಸಾಕ್ತಾರೆ ರಾಜಕಾರಣಿಗಳನ್ನ, ಮತ್ತೆ ಸರ್ಕಾರಿ ನೌಕರಗಳಿಗೆ ಯಾರು ಅನ್ನ ಹಾಕ್ತಾರೋ ಆ ಅನ್ನ ಹಾಕೋರ್ಗೆ ಅನ್ನ ಇಲ್ದಾಗ ಆಗ್ತಾ ಇದೆ. ಅಂತಹ ಪರಿಸ್ಥಿತಿ ಬಂದು ಒದಗಿದೆ ಇಡೀ ರಾಜ್ಯದಲ್ಲಿ, ದೇಶದಲ್ಲಿ. ಇದ್ರ ಬಗ್ಗೆ ನಮ್ಮ ರಾಜ್ಯದ ಲಕ್ಷಾಂತರ ಸಂಘ ಸಂಸ್ಥೆಗಳಿವೆ, ಸಾರ್ವಜನಿಕ ಹೋರಾಟಗಾರರಿದ್ದಾರೆ, ಮತ್ತೆ ರೈತ ಸಂಘಗಳಿವೆ, ಹಲವಾರು ಸಂಘ ಸಂಸ್ಥೆಗಳ ಹೋರಾಟಗಾರರು ಮತ್ತೆ ಸಾಮಾಜಿಕ ಇಚ್ಛಾಶಕ್ತಿ ಇರ್ತಕ್ಕಂಥವ್ರು ಯಾರೂ ತುಟಿ ಪಿಟಕ್ಕಂತ ಇಲ್ಲ. ಏನೋ ಅವ್ರು ಕೇಳ್ತಾರೆ, ಇವ್ರು ಕೊಡ್ತಾರೆ, ಅವ್ರು ತಗೊಂಡ್ರು. ಇಲ್ಲಿ ಭಾರ ಹೊರೋರು ಸಾರ್ವಜನಿಕರು, ಸಾಮಾನ್ಯ ಜನಗಳು. ಆದ್ರೆ ಇಂತಹ ಹೋರಾಟಗಾರರ ಮುಖಂಡರುಗಳು, ಸಾರ್ವಜನಿಕ ಮುಖಂಡರುಗಳು, ಸಾಮಾಜಿಕ ಇಚ್ಛಾಶಕ್ತಿ ಇರ್ತಕ್ಕಂಥ ಮುಖಂಡರುಗಳು ಇದರ ಬಗ್ಗೆ ಚಕಾರ ಎತ್ತಬೇಕು. ಇದನ್ನ ಯಾವುದೇ ಕಾರಣಕ್ಕೂ ಏಕಾಏಕಿ ಸರ್ಕಾರ ಅವ್ರುಗಳಿಗೆ ಸಾರ್ವಜನಿಕ ಇವರು ಸರ್ಕಾರಿ ನೌಕರಗಳಿಗೆ ಸಂಬಳ ಏರಿಕೆ ಮಾಡ್ಲಿಕ್ಕೆ ಅವಕಾಶ ಕೊಡಬಾರ್ದು. ಇದಕ್ಕೊಂದು ಇತಿಮಿತಿಯನ್ನು ಫಿಕ್ಸ್ ಮಾಡಬೇಕು. ಎಷ್ಟು ವರ್ಷಕ್ಕೊಂದ್ಸಾರಿ ಎಷ್ಟು ಪರ್ಸೆಂಟ್ ಜಾಸ್ತಿ ಮಾಡಬೇಕು, ಈಗ ತಗೋತಾ ಇರೋ ಸಂಬಳ ಸಾಕಾಗ್ತಾ ಇದೆಯಾ ಸಾಕಾಗ ಇಲ್ವೋ ಅಂತ ಅದನ್ನ ಒಂದು ಕ್ಯಾಲ್ಕುಲೇಷನ್ ಮಾಡಬೇಕು. ಮತ್ತೆ ಇಂದು ರೈತನ ಪರಿಸ್ಥಿತಿ ಹೇಗಿದೆ, ಸಾರ್ವಜನಿಕ ಮತ್ತೆ ಕೂಲಿ ಕಾರ್ಮಿಕರ ಪರಿಸ್ಥಿತಿ ಹೇಗಿದೆ, ಇದನ್ನೆಲ್ಲವನ್ನೂ ಅವಲೋಕನ ಮಾಡಿ ಆಮೇಲೆ ಸರ್ಕಾರಿ ನೌಕರರಿಗೆ ಸಂಬಳ ಫಿಕ್ಸ್ ಮಾಡೋ ತರ ಒಂದು ಕಮಿಟಿ ಆಗ್ಬೇಕು. ಅಂದ್ರೆ ಸಾಮಾಜಿಕ ಹೋರಾಟಗಾರರನ್ನ, ರೈತ ಹೋರಾಟಗಾರರನ್ನ, ಎಲ್ಲಾ ಸಾರ್ವಜನಿಕ ಇಚ್ಛಾಸಕ್ತಿ ಇರ್ತಕ್ಕಂಥ ಕೆಲವು ಮುಖಂಡರುಗಳನ್ನ ಒಂದು ಕಮಿಟಿ ಮಾಡಿ, ಆ ಕಮಿಟಿಯಲ್ಲಿ ಅವ್ರು ಏನ್ ತೀರ್ಮಾನ ಮಾಡ್ತಾರೆ ಅದನ್ನ ಸರ್ಕಾರ ಜಾರಿ ಮಾಡೋ ತರ ಆಗ್ಬೇಕು. ಇದು ಇಲ್ಲಿ ಏನಿಲ್ಲ, ಇವರು ಒಂದ್ ರೀತಿ ಬೀಗ್ ಬೀಗರ ತರ ಸರ್ಕಾರಿ ನೌಕರರು ಮತ್ತೆ ರಾಜಕಾರಣಿಗಳು ಒಂದ್ ರೀತಿ ಬೀಗ್ ಬೀಗರ ತರ ಇವ್ರದ್ದು ಅವ್ರದ್ದು ಸಂಬಂಧ, ಒಬ್ರಿಗೊಬ್ರು ಕೊಡು ಕೊಳ್ಳುವಿಕೆ, ಅಂಡರ್ಸ್ಟ್ಯಾಂಡಿಂಗು, ವ್ಯವಹಾರ, ಡೀಲು ಯಾವುದೇ ಆಗಲಿ ಎಲ್ಲಾ ತರದಲ್ಲೂ ಸಹ ಇವರು ಒಬ್ರಿಗೊಬ್ರು ಯಾರು ಯಾರನ್ನು ಬಿಟ್ಕೊಳ್ಳಲ್ಲ. ಈ ರೀತಿಯಾಗಿ ಇರೋದ್ರಿಂದ ವ್ಯವಸ್ಥೆ ರಾಜ್ಯದಲ್ಲಿ ಮತ್ತೆ ದೇಶದಲ್ಲಿ ಸಾಮಾನ್ಯ ಜನಗಳ ಪರಿಸ್ಥಿತಿ ಅವ್ಯವಸ್ಥೆ ಆಗ್ತಾ ಇದೆ. ಇಂತಹ ಅವ್ಯವಸ್ಥೆಯನ್ನ ಸಾರ್ವಜನಿಕರ ತಲೆ ಮೇಲೆ ಹೊರೆ ಬೀಳದಂತೆ ಇರಬೇಕು ಅಂದ್ರೆ ಇದನ್ನ ಒಂದು ಲೆಕ್ಕಾಚಾರ ಇಟ್ಕೊಂಡು ಎಷ್ಟು ಕೊಡಬೇಕು, ಯಾವಾಗ ಕೊಡಬೇಕು, ಇದಕ್ಕೊಂದು ಇತಿಮಿತಿ ಹಾಕಿ ಈ ಲೆಕ್ಕಾಚಾರದಲ್ಲಿ ಕೊಡಬೇಕೇ ಹೊರತು ಸುಮ್ಮನೆ ಸಿಕ್ಕಾಗೆಲ್ಲ ಈ ರೀತಿ ಇವ್ರಿವರ ರಾಜಕಾರಣಿಗಳು ತಮ್ಮ ಓಲೈಕೆಗೋಸ್ಕರ, ತಮ್ಮ ಹಿತಾಸಕ್ತಿಗೋಸ್ಕರ, ತಮ್ಮ ಅನುಕೂಲಕ್ಕೋಸ್ಕರ ಸರ್ಕಾರಿ ನೌಕರರನ್ನ ಬೆಂಬಲಿಸಿ ಈ ರೀತಿ ಸಂಬಳ ಜಾಸ್ತಿ ಮಾಡೋದು. ಈ ಸರ್ಕಾರಿ ನೌಕರರುಗಳು ಅವರು ತಮ್ಮ ಬೇಳೆಕಾಳನ್ನ ಬೇಯಿಸ್ಕೊಳ್ಳಿಕ್ಕೋಸ್ಕರ ಅವರು ಅವಾಗವಾಗ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳೋದು, ಹೋರಾಟ ಮಾಡ್ತೀವಿ ಅಂತ ಹೇಳೋದು, ಡ್ಯೂಟಿ ಮಾಡಲ್ಲ ಅಂತ ಹೇಳೋದು, ಇಂತಹ ನಿಯಮಗಳನ್ನೆಲ್ಲ ಒಂದು ರೀತಿಯಲ್ಲಿ ಒಂದು ಹದ್ದುಬಸ್ತಿಗೆ ಇಡಬೇಕು. ಹಾಗಾದ್ರೆ ಮಾತ್ರ ಸಮಾಜ ಸುಸ್ಥಿತಿಯಲ್ಲಿ ಇರಬೇಕಾದ್ರೆ ಇಲ್ಲಿ ಯಾವನೋ ಉಂಡು ಒಂದು ಪ್ಲೇಟ್ ತುಂಬಾ ತಟ್ಟೆ ತುಂಬಾ ಅನ್ನ ಹಾಕೊಂಡು ಒಂದು ಮೂಲೆಯಲ್ಲಿ ಒಂದು ಕಾಲ್ ಭಾಗ ತಿಂದ್ಬಿಟ್ಟು ಮೂಲ್ ಭಾಗ ಮುಕ್ಕಾಲ್ ಭಾಗ ಬಿಸಾಕ್ತಾನೆ. ಆದ್ರೆ ಪಾಪ ಬಿಸಾಕಿದ ಅನ್ನನ ಅದನ್ನ ತಗೊಂಡು ತಿನ್ನುವಂತ ಪರಿಸ್ಥಿತಿಯಲ್ಲಿ ಬೇಕಾದಷ್ಟು ಜನಗಳಿದ್ದಾರೆ. ಅದರಿಂದ ಸಾಮಾಜಿಕ ಇಚ್ಛಾಸಕ್ತಿ ಇಟ್ಕೊಂಡು ಸಮಾಜದ ಸಮತೋಲನೆಯನ್ನ ಕಾಪಾಡಲಿಕ್ಕೆ ಈ ರೀತಿ ಹಣದುಬ್ಬರ ಏರಿಕೆ ಆಗದಂತೆ, ಸಾರ್ವಜನಿಕರ ಮೇಲೆ ಬೆಲೆ ಏರಿಕೆ ಆಗದಂತೆ ಕಾಪಾಡಬೇಕು ಅಂದ್ರೆ ಸಂಬಳ ಕೊಡಬೇಕಾದ್ರೆ ಸರ್ಕಾರದ ಇವರಿಗೆ ಸರ್ಕಾರಿ ನೌಕರರುಗಳಿಗೆ ಒಂದು ಲೆಕ್ಕಾಚಾರದ ತಳಹದಿಯ ಮೇಲೆ ಒಂದು ಎಷ್ಟು ಬೇಕು, ಒಂದು ಕುಟುಂಬಕ್ಕೆ ಜೀವನ ಮಾಡಲಿಕ್ಕೆ ಎಷ್ಟು ಹಣ ಬೇಕು, ಎಷ್ಟು ಹಣದ ಅಗತ್ಯ ಇದೆ, ಅಷ್ಟು ಹಣ ಇವರಿಗೆ ಸಾಕಾಗುತ್ತಾ ಸರ್ಕಾರಿ ನೌಕರರುಗಳಿಗೆ? ಅದೇ ಒಬ್ಬ ಸಾರ್ವಜನಿಕರು, ಕೂಲಿ ಕಾರ್ಮಿಕರು ಎಷ್ಟು ಸಾವಿರದಲ್ಲಿ ಜೀವನ ಮಾಡ್ತಾ ಇದ್ದಾರೆ, ಅವರ ಸಂಪಾದನೆ ಎಷ್ಟಾಗ್ತಾ ಇದೆ, ರೈತನ ಜೀವನ ಮಟ್ಟ ಹೇಗಿದೆ, ರೈತನ ಲಾಭ ಎಷ್ಟಿದೆ, ಅವನ ಜೀವನದ ವ್ಯವಸ್ಥೆಗೆ ಎಷ್ಟು ಬೇಕು ಒಂದು ಸಂಸಾರ ದೂಗ್ಲಿಕ್ಕೆ, ಇದನ್ನೆಲ್ಲವನ್ನು ಕ್ಯಾಲ್ಕುಲೇಷನ್ ಮಾಡಿ ಆಮೇಲೆ ಸರ್ಕಾರಿ ನೌಕರರಿಗೆ ಸಂಬಳ ಫಿಕ್ಸ್ ಮಾಡಬೇಕು. ಹಾಗಾದರೆ ಮಾತ್ರ ಈ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಟ್ಟಾಗುತ್ತೆ. ಇಲ್ಲದಿದ್ದ ಪಕ್ಷದಲ್ಲಿ ಇದು ಅಸಮತೋಲನವನ್ನ ಹೆಚ್ಚು ಮಾಡ್ತದೆ. ಯಾಕೆಂದ್ರೆ ಒಂದು ಕಡೆ ತಿಂದು ತೇಗ್ತಾ ಇರ್ತಾರೆ, ಇನ್ನೊಂದು ಕಡೆ ಹಸಿದು ಮಲಗ್ತಾ ಇದ್ದಾರೆ. ಇಂತಹ ವ್ಯವಸ್ಥೆ ಇನ್ನಷ್ಟು ಹೆಚ್ಚಾಗ್ತದೆ ಮತ್ತೆ ಸಾರ್ವಜನಿಕರ ತಲೆ ಮೇಲೆ, ಹೊಟ್ಟೆ ಮೇಲೆ ಭಾರಿ ಭಾರ ಬೀಳ್ತದೆ ಅಂತ ನಾನು ಈ ಮೂಲಕ ಹೇಳ್ತಾ, ಇದನ್ನೆಲ್ಲ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ತಿಳಿಸಿ. ಇದು ಸಾರ್ವಜನಿಕ ಇಚ್ಛಾಶಕ್ತಿಯನ್ನು ಇಟ್ಕೊಂಡು ಮಾಡಿದಂತಹ ಎಪಿಸೋಡ್ ಇದು. ದಯವಿಟ್ಟು ಇದರಲ್ಲಿ ಏನು ಯಾವ ಯಾವ ಲೆಕ್ಕಾಚಾರದಲ್ಲಿ ಇರಬೇಕು ಅನ್ನೋದನ್ನ ಮತ್ತೆ ಯಾವ ರೀತಿ ನಾನು ನಮ್ಮ ಎಪಿಸೋಡ್ನಲ್ಲಿ ತಿಳಿಸಿದಂತಹ ಮಾಹಿತಿಯನ್ನ ಇದನ್ನ ಮತ್ತಷ್ಟು ಎಲ್ರಿಗೂ, ರಾಜಕಾರಣಿಗಳಿಗೆ ಮತ್ತೆ ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ, ಇದರ ಆಡಳಿತ ನಡ್ತಕ್ಕಂಥ ವ್ಯವಸ್ಥೆ ಎಲ್ರಿಗೂ ತಲುಪೋ ಥರ ಇದನ್ನ ಶೇರ್ ಮಾಡಿ ಮತ್ತೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಅಂತ ಈ ಮೂಲಕ ತಮಗೆಲ್ಲರಿಗೂ ಕೋರುತ್ತಾ ತಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.